ಈಗ ಏನ್ ಗೇಮೆ ಮಾಡಿದಾರೆ ಬಿಟ್ಬಿಡ್ರಿ. ಈಗ ಈಗ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ಸರ್ ಇನ್ನೊಂದು ಅದೇ ಸರ್ ಹೇಳ್ತಾರೆ, ಇವ್ರು ಏನ್ ಬಂದು ಮಾಡ್ಕೊಂತಾರೆ, ನಾನು ಅದೇ ಸರ್, ನಾನು ಯಾವುದೇ ಕಡೆ ಕೇಳಿ ಸರ್, ಇಲ್ಲಿ ಏನು ಏನು ಇದು ಮಾಡಿಲ್ಲ ಸರ್.
ಈಗ ಸುಮ್ಮನೆ ಸಮಸ್ಯೆ ಕ್ರಿಯೇಟ್ ಮಾಡ್ಕೊಳಕ್ ಬೇಡ. ಈಗ ನೀವು ಹೊತ್ಕೊಂಡು ಹೋಗಲ್ಲ, ನಾವು ನಾನು ಎತ್ಕೊಂಡು ಹೋಗಲ್ಲ.
ನಮ್ಗೆ ಯಾಕೆ ಬೇಕು
ನಾನು ಇಲ್ಲಿರೋದೇ ರೈತರು.
ಸರ್, ಈಗ ಸಾವಿರಾರು ಜನ ರೈತರು ಹೊಟ್ಟೆ ಮೇಲೆ ಕಲ್ಲೊಡಿಬೇಡಿ.
ಈಗ ರೈತರಿಗೆ ಸಮಸ್ಯೆ ಆಗೋದ್ ಬೇಡ. ಕರೆಕ್ಟ್.
ಅವ್ರನ್ನ ರೆವಿನ್ಯೂ ಲ್ಯಾಂಡ್ ಅನ್ನ ರೆವಿನ್ಯೂ ಲ್ಯಾಂಡ್ ಅನ್ನ ನೀವು ಬಿಡಬೇಕು.
ಅದಕ್ಕೆ ಅವ್ರಿಗೆ ಅವರೇ ಕೇಳಿ. ನಾನೇ ಕೇಳಿ ಸಾಹೇಬ್ರನ್ನ ಏನಂತ ಕೇಳ್ದೆ ಗೊತ್ತಾ? ಹಳೇದ್ ಏನೈತ ರೋಡಿಂದ ಆ ಕಡೆಗೆ ಆ ಗಿಡದ ಲೆಕ್ಕಾಚಾರಕ್ಕೆ ಹೋಗು,
ನಮಗೆ ಬೇಕಾಗಿರೋದು ರೆವಿನ್ಯೂ ಲ್ಯಾಂಡ್, ನಿಮ್ ಫಾರೆಸ್ಟ್ ಲ್ಯಾಂಡ್ ಬೇಕಾಗಿಲ್ಲ ನಮಗೆ.
ಸರ್? ಬೇಡ ಸರ್,
ರೈತರಿಗೆ ಒಂದ್ ಕುಂಟೆ ತೊಂದ್ರೆ ಆದ್ರೂ ನಾವು ಸುಮ್ಮನಿರಲ್ಲ ಅಂತ ಹೇಳಿದ್ವಿ.
ಯಾರು ಅಲ್ಲ ಸರಿಯಾಗಿ ಸರ್.
ಅದಕ್ಕೆ ನಿಮ್ಮೂರಲ್ಲಿ ಹೇಳಿರ್ಲಿ ಹೊಡಿಯಕ್ಕೆ ಅಂತ ಹೇಳಿರು.
ಪ್ರತಿಯೊಬ್ರು ರೆಕಾರ್ಡು ರೆಕಾರ್ಡ್ ಇಲ್ದಲೇ ಇರ್ಬೋದು,
ಅವ್ರು ಯಾರು ಕರೆಸ್ರಿ ಅಂತ ನಾವು ಹೇಳಿದ್ದು.
ಊರಲ್ಲೆಲ್ಲ ಊರಲ್ಲೆಲ್ಲ ಹೇಳ್ತೀನಿ ಕೇಳ್ರಿ,
ಏ ಅವನ ಹತ್ರ ನಿಮ್ಮ ಆಪರೇಟರ್
ರೆಕಾರ್ಡ್ ಇರ್ಬೋದು ಇಲ್ದಲೇ ಇರ್ಬೋದು, ಅವರು ರೈತರೇ, ಅವ್ರಿಗೂ ಉಳಿಬೇಕು ಜಮೀನು.
ಹೇಳ್ತೀನಿ ಕೇಳ್ರಿ ಬಂದು
ನಿಮ್ಮೂರಲ್ಲಿ ಹೇಳಿರಲ್ರಿ ಅಂತ ಅವ್ನು ಪ್ಯಾಟ್ಗೆ ಬಂದಪ್ಪ.
ರೆಕಾರ್ಡ್ ಇರ್ಲಿ ಇಲ್ದಲೇ ಇರ್ಲಿ, ಪೂರ್ತಿ ನಾವು ಕೇಳ್ತಾ ಇರೋದು
ಅದೆಲ್ಲ ಹೇಳ್ತಾರ
ಇಲ್ಲ ಹಲೋ,
ರೆವಿನ್ಯೂ ಲ್ಯಾಂಡ್ಗೆ ನೀವು ಕೈ ಹಾಕ್ಬೇಡಿ, ನೀವು ಮಾಡ್ಕೊಳ್ಳಿ.
ಅಲ್ಲ ಮಾತಾಡೋದಲ್ಲ, ಇಲ್ಲಿ ಕೇಳ್ರಿ ಇಲ್ಲಿ.
ನಿಮ್ ಸರ್ಕಾರದ ಆದೇಶ ಏನಾಯ್ತು, ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಮಾಡ್ಕೊಳ್ಳಿ.
ನಿಮ್ಮೂರಲ್ಲಿ ಬಂದು ಹೇಳೋ ಯಾರಂತ.
ನಾನು ಹೇಳ್ಕೊಂತೀನಿ ಸರ್, ರೈತರಿಗೆ ಮಾತ್ರ ಯಾವತ್ತೂ ಅನ್ಯಾಯ ಮಾಡಬೇಡಿ.
ಆ ಬಾರ್ಡ್ರ್ ಮೇಲೆ ಅನ್ಯಾಯ ಮಾಡೋದ್ ಬೇಡ, ಮಾಡ್ಕೊಡು ಸುಮ್ನೆ.
ರೆಕಾರ್ಡ್ ಆಗಿರ್ಲಿ ಆಗಿಲ್ದಲೇ ಇರ್ಲಿ, ರೈತರ ಹೊಟ್ಟೆ ಮೇಲೆ ಕಲ್ಲು ಹೊಡಿಬೇಡ್ರಿ.
ಯಾಕೆ ಸಾಹೇಬ್ರು ಬರ್ಲಿ, ಸಾಹೇಬ್ರು
ಸಾಹೇಬ್ರು ಬರ್ತಾರೆ ಒಂದ್ಸತಿ ನೋಡಿ ಸರ್. ಆಯ್ತು, ಬರ್ತಾ ಇದ್ದಾರೆ, ಬಂದು ಇದು ಮಾಡಿ.
ಪ್ರವೇಶ ಮಾಡ್ಲೇಬಾರ್ದು ನೀವು,
ಅಷ್ಟು ಬೇಕು ಅಂದ್ರೆ ತೀರಾ ನಮ್ಮ ಅರಣ್ಯ ಇಲಾಖೆಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಾಲ್ ಇಕ್ಕಂಗೆ ಇಲ್ಲ
ನಿಮ್ಗೂ
ಸಂಬಂಧನೇ ಇಲ್ಲ.
ನೀವು.
ಯಾರು
ನೀವು ಅರಣ್ಯ ಫಾರೆಸ್ಟ್ ಏನಾಯ್ತು ಅದು ನಿಮ್ದು.
ಸರ್? ನಾನು ಯಾವ ಇಲ್ಲ ನನ್ ಇದು
ರೈತರು ರೈತರು ಹಾಳಾಗ್ತಾರೆ ಸರ್. ಇಲ್ಲಿ ಇಲ್ಲಿರೋ ರೈತರು ಇನ್ನೂರ ಐವತ್ತು ಎಕರೆ ಜಮೀನು ಹೋದ್ರೆ ಎಲ್ಲಿ ಎಲ್ಲಿ ಬದುಕ್ತಾರೆ ಸರ್ ಅವರು?
ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಕ್ಕಂಗೆ ಇಲ್ಲ ಸರ್ ನೀವು. ಹೆಂಗ್ ಹೊಡೆದ್ರಿ? ಏನೈತಿ ಹೇಳಪ್ಪ, ಯಾವ್ದನ ಏನೈತಿ?
ಎಲ್ಲಿ ಬದುಕ್ತಾರೆ ಅವರು? ಅವ್ರು ಬದುಕೋದಕ್ಕೆ ದಾರಿ ಕೊಡಿ
ಈಗ ಹೇಳೋದು ಅರ್ಥ ಮಾಡ್ಕೊಡ್ರಿ. ಈಗ
ಯೂನಿವರ್ಸಿಟಿ ಕಾಲೇಜಿಂದ ಕೊಟ್ಟಿರೋದು ನಾನು ಮಾಡ್ತಾ ಇರೋದು.
ಸರ್. ಒಂದು ಡಿ ಸಿ ಅಲ್ಲ,
ನೀವೇನು ನೀವೇ ನೀವು
ನಿಮ್ದು ಏನೈತೆ ಸರ್? ಸರ್ಕಲ್ ಕೊಡಿ ಸರ್ ನಮ್ಗೆ, ಕೊಡಿ ಸರ್.
ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರ್ಬೋದು ಸರ್.
ನಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ತಕ್ಕ ಹೋಗ್ತೀವಿ,
ಆಯ್ತು ಆಯ್ತು.
ನಮಗೆ
ಕೊಡಿ ಸರ್ ನಿಮ್ಗೆ.
ಇವರು ನಮಗೆ ಯಾವುದೇ ರೀತಿಯಾದ ಒಂದು ನೋಟಿಸನ್ನು ಕೊಟ್ಟಿಲ್ಲ. Four one six one five one ಯಾವನು ಕೊಟ್ಟಿಲ್ಲ. ಅದರಿಂದ ಏಕ್ದಮ್ ಬಂದು ಇಲ್ಲಿ ನಮಗೆ ಪ್ರವೇಶ ಮಾಡಿದ್ರು ಸರ್. ನಾವು ಡಿ ತಹಸೀಲ್ದಾರ್ ಹತ್ರ ಹೋಗಿ ನಾವು ಕೇಳ್ಕೊಂಡು ಬರೋವರೆಗೂ ನಮಗೆ ಟೈಮ್ ಕೊಡಿ ಅಂತ ಕೇಳಿದ್ವಿ. ಇವರು ಅಲ್ಲಿಗೂ ಬರೋವರೆಗೂ ಬಿಟ್ಟು ತಡಿಲಾರ್ದನೇ ಟ್ರೆಂಚ್ ಹೊಡೆದಿದ್ದಾರೆ ಸರ್ ಇಲ್ಲಿ. ಅದಕ್ಕೆ ನಾವು ತಡೆ ಮಾಡಿದೀವಿ. ಈಗ ನಮಗೆ ರೆವಿನ್ಯೂ ಲ್ಯಾಂಡ್ ಅನ್ನ ರೈತರಿಗೆ, ಬಡವರು ಉಳ್ಕೊಂಡ್ಲಿ, ಗ್ರಾಂಟ್ ಆಗ್ಲಿ ನಾನ್ ಗ್ರಾಂಟ್ ಆಗ್ಲಿ, ಅವರೆಲ್ಲರೂ ರೆವಿನ್ಯೂನವರು ಬಿಟ್ಟು ಅವ್ರ ಫಾರೆಸ್ಟ್ನವರು ಆ ಕಡೆ ಹೋಗ್ಬೇಕು.
ಯಾವ್ದು ಎಷ್ಟು ಎಕರೆ ಎಲ್ಲಿ ಯಾವ ಜಾಗ ಅಂತ ಕರೆಕ್ಟಾಗಿ ನಿಮ್ಗೆ ಪರ್ಟಿಕ್ಯುಲರ್ ನೂರ ಇಪ್ಪತ್ತರಲ್ಲಿ ಯಾವ್ದು ಅಂತ ಕೊಟ್ಟಾರ?
ಸರ್ ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಸರ್.
ಎಲ್ಲ ನೂರ ಇಪ್ಪತ್ತು ಪೂರ್ತಿನವಾ?
ಕೊಟ್ಟರೆ ನೂರ ಇಪ್ಪತ್ತೆರಡು ಇನ್ನೂರ ನಲ್ವತ್ತು ಎಕರೆ ಸರ್.
ಅದರಲ್ಲಿ ಯಾವ್ದು ಇನ್ನೂರ ನಲವತ್ತು ಎಕರೆ ಎಲ್ಲೆಲ್ಲಿ ಬರುತ್ತೆ ಅಂತ ನಿಮ್ಗೆ ಸ್ಕೆಚ್ ಇದೆಯಾ ನಿಮ್ಮ ಹತ್ರ?
ಸರ್ ಈ ಈ ಗುಡ್ಡೆ ಸೇರಿಸ್ಕೊಂಡು ಸರ್ ಆಫೀಸಲ್ಲಿ ಸರ್, ಬೇಕಾದ್ರೆ ನಾಳೆ ಬೇಕಾದ್ರೆ ನಾನು ತಲುಪಿಸ್ತೀನಿ ಸರ್. ಬೇಕಾದ್ರೆ ಸರ್ ಆಫೀಸಲ್ಲಿ ತುಮಕೂರು ಇದಕ್ಕೆ ಇದಕ್ಕೆ ಕಳ್ಸಿದಾರೆ ಸರ್.
ಸ್ಕೆಚ್ ಇಟ್ಕೊಂಡು ನೀವು
ಪಾಣಿ ಸಮೇತ ಬರ್ತಾ ಇದೆ ಸರ್.
ಹಾ
ಪಾಣಿ ಬೇಕಾದ್ರೆ ಇವರು ರೆವಿನ್ಯೂ ಸಾಹೇಬ್ರು ಹೇಳೋರೆ ಇದು ತಗ ತಗೊಂತೀನಿ ಅಂತ.
ಹಾ
ಇನ್ನೂರ ನಲ್ವತ್ತು ಎಕರೆ ಪಾಣಿ ಅರಣ್ಯ ಇಲಾಖೆ ಅಂತಾನೆ ಬರ್ತಾ ಇದೆ.
ಹಾ ಹಾ,
ಈ ಐದಾರು ತಿಂಗಳಿದ್ದ ಬೇಕಾದ್ರೆ ತಗೊಂಡು ಸಾಹೇಬರು ಬೇಕಾದ್ರೆ ಇದು ಮಾಡ್ತಾರೆ ಸರ್. ನಾವು ಬೇಕಾದ್ರೆ ನನ್ನ ರೆಕಾರ್ಡ್ ಎಲ್ಲ ಫುಲ್ ತಂದು ಕೊಡ್ತೀನಿ ಸರ್.
ಅದ ರೆಕಾರ್ಡ್ ತಂದು ಕೊಡ್ತೀರಾ ನೀವು?
ಹಾಂ
ಇದೇ ಜಾಗ ಬರುತ್ತೆ ಅಂತ ಯಾವ ಆಧಾರದ ಮೇಲೆ ಟ್ರಂಚ್ ಹೊಡಿತಾ ಇದ್ದೀರಾ?
ಸರ್, ತಾಲೂಕ್ ಸರ್ವೇರ್ ಇದು ಮಾಡೋರು ಸರ್.
ಮಾಡಿದಾರಾ?
ತಾಲೂಕ್ ಸರ್ವೆ ಮಾಡ್ಬಿಟ್ಟು ಇಲ್ಲಿದ್ದ ನೂರೈವತ್ತು ಮೀಟರ್ ಅಂದ್ರೆ ಹಳ್ಳದ ಹಳ್ಳ ಇದೆ ಸರ್ ಇಲ್ಲಿ, ಅಲ್ಲಿದ್ದ ಇದಾಗಿದೆ ಸರ್ ಇದು.
ಹಾ ಹಾ ಹಾ.
ಆದ್ರೂ ಇವರು ಬಂದ್ಬಿಟ್ಟು ಸರ್ ಇಲ್ಲಿ ಹೋಗುತ್ತೆ ಅಂತ ಅಂದಿದ್ದಕ್ಕೆ ಒಂದು ಒಂದೊಂದು ಎಕರೆ ಅರ್ಧ ಎಕರೆ ಇದಾಗಿರೋದನ್ನ ಇದು ಮಾಡ್ತಾ ಇದ್ದಾರೆ ಸರ್. ಬೇಕಾದ್ರೆ ಇನ್ನೊಂದ್ಸತಿ ಸರ್ವೆ ಆಗಲಿ, ಬೇಕಾದ್ರೆ ಇದು ಮಾಡ್ಕೊಟ್ರೆ ಇದು ಇದು ಮಾಡ್ಕೊಟ್ರೆ.
ಎಲ್ಲಿಂದ ಎಲ್ಲಿ ಬರುತ್ತೆ ಅಂತ ಗಡಿ ಗುರುತು ಮಾಡಿಕೊಂಡು ಅದರಂತೆ ಟ್ರಂಚ್ ಹೊಡಿಬೇಕಾಗಿತ್ತು. ಇವ್ರೇನ್ ಮಾಡಿದಾರೆ, ಆ ರೀತಿ ಹೊಡೆದಿಲ್ಲ, ಏನೋ ಲಂಸಮ್ ಹೊಡ್ಕೊಂಡ್ ಬಂದಿದ್ದಾರೆ, ಒಂದು ಅಂದಾಜು ಮೇಲೆ ಹೊಡೆದಿದ್ದಾರೆ. ಹಾಗಾಗಿ ಇಲ್ಲಿ ಏನಾಗಿದೆ, ರೈತರು ನಾವು ಉಳುಮೆ ಮಾಡಿರೋ ಜಾಗದಲ್ಲಿ ಹೊಡಿತಾ ಇದ್ದಾರೆ ಅನ್ನೋದು ಇವರು ಕಾಂಪ್ಲಿಕೇಟೆಡ್. ಈಗ ನಾನೇನು ಹೇಳಿದ್ದೀನಿ, ಈಗ ನಮ್ಮ ತಹಸೀಲ್ದಾರ್ ಹತ್ರ ಬನ್ನಿ, ಈಗ ಅಲ್ಲಿ ಇನ್ನೂರ ನಲ್ವತ್ತು ಎಕರೆಗೆ ನಮ್ಮ ಹತ್ರ ಆರ್ ಟಿ ಸಿ ಓಡ್ತಾ ಇದೆ, ಅದು ಎಲ್ಲಿಂದ ಎಲ್ಲಿದೆ, ನಮ್ಮ ತಾಲೂಕು ಸರ್ವೆ ಕಳಿಸ್ತೀವಿ. ತಾಲೂಕು ಸರ್ವೆ ಮತ್ತು ಫಾರೆಸ್ಟ್ನವ್ರು ಇಬ್ಬರು ಸೇರ್ಕೊಂಡು ಜಾಯಿಂಟ್ ಸರ್ವೆ ಮಾಡಿಕೊಂಡು ರೈತರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಇವ್ರು ರೈತರು ಉಳ್ಕೋಬೇಕು, ಫಾರೆಸ್ಟ್ನವರು ನಾವು ಜಮೀನು ಕೊಟ್ಟಂಗೆ ಆಗಬೇಕು, ಆ ರೀತಿ ಮಾಡ್ಕೋಬೇಕು. ನೀವು ನಮ್ಮ ತಾಲೂಕು ಸರ್ವೆ ಒಬ್ಬರನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ ನಾನು ಈ ಪ್ರಶ್ನೆ ಕೇಳಿದೆ. ಅದಕ್ಕೆ ಅವ್ರೇನು ಹೇಳ್ತಿದ್ದಾರೆ, ನಾಳೆ ನಮ್ಮ ಸಾಹೇಬ್ರು ಬರ್ತಾರೆ, ಎಲ್ಲ ಬರ್ತಾರೆ, ಅವ್ರು ಬಂದಾಗ ತಾಲೂಕು ಸರ್ವೆನ ಜೊತೆಲಿ ಕರ್ಕೊಂಡು ಮಾರ್ಕ್ ಮಾಡ್ಕೊಂಡು ನಾವು ಟಂಚ್ ಓಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿವರೆಗೆ ಕೆಲಸ ನಿಲ್ಲಿಸಿ ಅಂತ ಹೇಳ್ತಾರೆ.